Hi friend, welcome back to my YouTube channel. ನೋಡಿ ಫ್ರೆಂಡ್, ಈ ದಿವಸ ನಿಮಗೆ ಪಫ್ ಸ್ಲೀವ್ಸ್ ಯಾವ ರೀತಿ ಕಟಿಂಗ್ ಮಾಡೋದು ಅನ್ನೋದನ್ನು ತೋರಿಸ್ತೀನಿ. ಮೊದಲೇದಾಗಿ ನೋಡಿ, ನಾನು ಎರಡು ಫೋಲ್ಡಿಂಗು ನಾಲ್ಕು ಲೇಯರು ಬಟ್ಟೆನ ಹಾಕ್ಕೊಂಡಿದ್ದೀನಿ. ನೋಡ್ಕೊಂಡ್ರಲ್ವ, ಈ ರೀತಿ ಲೆಂತ್ ಹಾಕ್ಕೊಂಡಿದ್ದೀನಿ. ಕೆಳಭಾಗದಲ್ಲಿ ಹಾಫ್ ಇಂಚು ಮಾರ್ಜಿನ್ ಮಾಡ್ಕೊಂಡಿದ್ದೀನಿ, ಮೇಲ್ಭಾಗದಲ್ಲಿ ಹಾಫ್ ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಟೋಟಲ್ಲು ಒಂಬತ್ತು ಇಂಚಿದೆ. ನೋಡಿ ಫ್ರೆಂಡ್, ನಿಮಗೆ ಜಾಸ್ತಿ ತುಂಬ ಬಫ್ ಬೇಕು ಅಂದರೆ ನೀವು ಫೈವ್ ಇಂಚ್ವರೆಗೂ ಇಟ್ಕೋಬೋದು. ಇಲ್ಲ ಮೀಡಿಯಮ್ಮಾಗಿ ಒಂದು ತ್ರೀ ಬಫ್ ಸಾಕು ಅಂದರೆ ತ್ರೀ ಇಂಚ್ ಇಟ್ಕೊಳ್ಳಿ. ನೋಡಿ, ನಾನು ಇವಾಗ ತ್ರೀ ಇಂಚ್ ಇಟ್ಕೊಂಡಿದ್ದೀನಿ. ಓಕೆ, ಬಕಲ್ ರೌಂಡ್ ಬಂದುಬಿಟ್ಟು ಏಳುವರೆ ಬಂದಿದೆ. ಓಕೆ, ನಾನು ಏಳುವರೆಗೆ ಒಂದು ಹಾಕ್ಕೊಂಡಿದ್ದೀನಿ. ಮಧ್ಯದಲ್ಲಿ ನೋಡಿ ನಾರ್ಮಲ್ ಒಂಬತ್ತು ಇಂಚಿಗೆ ಒಂದು ಮಾರ್ಜಿನ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಶೇಪ್ ಮಾಡ್ಕೊಳ್ಳಿ. ಮಾಡಿಕೊಂಡು ನೋಡಿ, ಇವಾಗ ಮತ್ತೆ ನಾನು ಆ ಶೇಪನ್ನು ಅದಕ್ಕೆ ಸೇರಿಸ್ಕೋಬೇಕಾಗತ್ತೆ. ಸ್ವಲ್ಪ ಏನಾಗಿದೆ ಅಂದರೆ ಇಲ್ಲಿ ನೋಡಿ, same to same colour marking ಚಾಕು ಮತ್ತು ಬ್ಲೌಸ್ ಆಗಿದೆ, ಆದ್ದರಿಂದ ನಿಮಗೆ ಕಾಣಿಸ್ತಾ ಇಲ್ಲ, ನೋಡ್ಕೊಳ್ಳಿ ಹಾಗೆ. ಓಕೆ, ತ್ರೀ ಇಂಚು ಬಕಲ್ ಡೌನ್ ತೊಗೊಂಡಿದ್ದೀನಿ, ಮತ್ತು ಎಕ್ಸ್ಟ್ರಾ ಪಫಿಗೋಸ್ಕರ ಮೂರು ಇಂಚ್ ತೊಗೊಂಡಿದ್ದೀನಿ. ಓಕೆ, ನೋಡಿ ರೌಂಡ್ ಬಂದುಬಿಟ್ಟು ಟೆನ್ ಇಂಚಿದೆ. ಸ್ಲೀವ್ಸ್ ರೌಂಡ್ ಬಂದುಬಿಟ್ಟು, ಸ್ಲೀವ್ಸ್ ಲೆಂತ್ ಬಂದುಬಿಟ್ಟು ಒಂಬತ್ತು ಇಂಚಿದೆ. ನಾನು ಅದಕ್ಕೆ ಮತ್ತೆ ಮೂರು ಇಂಚ್ ಎಕ್ಸ್ಟ್ರಾ ತೊಗೊಂಡು ಒಟ್ಟು ಟ್ವೆಲ್ವ್ ಇಂಚ್ ಮಾಡ್ಕೊಂಡಿದ್ದೀನಿ. ಓಕೆ, ನೋಡಿ ಇವಾಗ ಅದನ್ನು ಕ್ಲೀನಾಗಿ ನಾನು ಮಾರ್ಕಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ಆದಷ್ಟು. ಓಕೆ, ನೋಡ್ಕೊಳ್ಳಿ ಕ್ಲೀನಾಗಿ. ನೋಡಿ ಕ್ಲೀನಾಗಿ ಮಾರ್ಕಿಂಗ್ ಮಾಡಿದ್ದೀನಿ ಅಲ್ವಾ. ಓಕೆ, ನೋಡಿ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ಕೂಡ ನಿಮಗೆ ಬರುತ್ತೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ. ನೋಡಿ ಫ್ರೆಂಡ್, ಇವಾಗ ಕಟಿಂಗ್ ಮಾಡ್ಕೊತಾ ಇದ್ದೀನಿ. ಕ್ಲೀನಾಗಿ ನೋಡ್ಕೊಳ್ಳಿ ಯಾವ ರೀತಿ ಕಟಿಂಗ್ ಬರ್ತಾ ಇದೆ ಅಂತ. ಈ ರೀತಿ ಕ್ಲೀನಾಗಿ ಶೇಪ್ ಮಾಡಿಕೊಂಡ್ರೆ ನಿಮಗೆ ಯಾವುದೇ ರೀತಿ ಬ್ಲೌಸಲ್ಲಿ ಪ್ರಾಬ್ಲಮ್ಗಳು ಬರೋದಿಲ್ಲ, ಪರ್ಫೆಕ್ಟ್ ಕಟಿಂಗ್ ಆಗಿರುತ್ತೆ. ಓಕೆ, ನೋಡಿ ಇಷ್ಟು ಕ್ಲೀನಾಗಿ ನಾನಿವಾಗ ಸೆಂಟ್ರ್ ಪಾಯಿಂಟನ್ನು ಕಟ್ ಮಾಡ್ಕೊತಾ ಇದ್ದೀನಿ, ಗೊತ್ತಾಯ್ತಲ್ವಾ. ನೋಡಿ ಇದು ಒಂದು ತ್ರೀ ಬಫ್ಸ್ ಬರುತ್ತೆ. ಓಕೆ, ತುಂಬ ಬಫ್ ಬೇಕು ಅಂದರೆ ನೀವು ಇನ್ನೂ ಎರಡು ಇಂಚು ಜಾಸ್ತಿ ಇಟ್ಕೊಳ್ಳಿ. ನಾನು ಒಂದು ತ್ರೀ ಬಫಿಗೋಸ್ಕರ ತ್ರೀ ಪಿಲ್ಟ್ ಇಡೋದಕ್ಕೋಸ್ಕರ ಇಟ್ಕೊಂಡಿದ್ದೀನಿ ಮೂರು ಇಂಚು. ಓಕೆ, ಗೊತ್ತಾಗತ್ತಲ್ವಾ. ನೋಡಿ ಕ್ಲೀನಾಗಿ ತೋರಿಸ್ಕೊಡ್ತಾ ಇದ್ದೀನಿ, ಪ್ರತಿಯೊಂದನ್ನು ಕ್ಲೀನಾಗಿ ನೋಡ್ಕೊಳ್ಳಿ. ನೋಡಿ ಇದು ಒಟ್ಟಿಗೆ ಟೋಟಲಾಗಿ ನಂದು ಎರಡು ಬ್ಲೌಸ್ ಇದೆ, ಇದು ಒಬ್ಬರೇ ಕಸ್ಟಮರ್ದು, ಆದ್ದರಿಂದ ನಾನು ಎರಡು ಒಟ್ಟಿಗೆ ಹಾಕ್ಕೊಂಡು ಕಟ್ ಮಾಡ್ತಾ ಇದ್ದೀನಿ. ನೋಡಿ ಈ ರೀತಿ ಅರ್ಧ ಇಂಚು ಶೇಪ್ ತೆಗಿಬೇಕಾಗತ್ತೆ. ಶೇಪ್ ತೆಗೆಯೋದ್ರಿಂದ ಬ್ಲೌಸ್ಗಳು ಕ್ಲೀನಾಗಿ ನೀಟಾಗಿ ಕೂರುತ್ತೆ, ಯಾವುದೇ ರೀತಿ. ನೋಡಿ ಫ್ರೆಂಡ್, ಇದೇ ರೀತಿ ನೀವು ಕಟಿಂಗ್ ಮಾಡ್ಕೊಳೋದ್ರಿಂದ ಯಾವುದೇ ರೀತಿ ಕಂಕಳಲ್ಲಿ ರಿಂಕಲ್ಸ್ ಬರೋದಿಲ್ಲ, ಎಲ್ಲ ಕ್ಲೀನಾಗಿ ಕೂರುತ್ತೆ. ಓಕೆ, ಬಾಯ್ ಫ್ರೆಂಡ್, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.